ಆತ್ಮೀಯ ವಿದ್ಯಾರ್ಥಿಗಳೇ, ಎಂಟನೇ ತರಗತಿಯ ವಿಜ್ಞಾನ ವಿಷಯದಲ್ಲಿ ಕಳೆದ ತರಗತಿಯಲ್ಲಿ ನಾವು ಪ್ಲಾಸ್ಟಿಕ್ ಮತ್ತು ಸಂಶ್ಲೇಷಿತ ನೂಲುಗಳ ಬಗ್ಗೆ ಒಂದಿಷ್ಟು ಅಂಶಗಳನ್ನು ತಿಳಿದುಕೊಂಡಿದ್ವಿ. ಪ್ಲಾಸ್ಟಿಕ್ನ ಉಪಯೋಗಗಳು, ತಯಾರಿಕೆ, ಅನಾನುಕೂಲಗಳು, ನೂಲುಗಳ ಬಗೆಗಳು, ಸಂಶ್ಲೇಷಿತ ನೂಲುಗಳು, ನೈಸರ್ಗಿಕ ನೂಲುಗಳು, ಅವುಗಳ ಉಪಯೋಗಗಳು, ಈ ಎಲ್ಲ ಅಂಶಗಳ ಬಗ್ಗೆ ನಾವು ಕಳೆದ ತರಗತಿಯಲ್ಲಿ ತಿಳ್ಕೊಂಡಿದ್ವಿ. ಇಂದು ವಿಜ್ಞಾನದ ಎಂಟನೇ ತರಗತಿಯ ನಾಲ್ಕನೇ ಅಧ್ಯಾಯವಾಗಿರ್ತಕ್ಕಂತಹ ವಸ್ತುಗಳು, ಲೋಹಗಳು ಮತ್ತು ಅಲೋಹಗಳು ಅನ್ನೋ ಅಂಶದ ಬಗ್ಗೆ ಒಂದಿಷ್ಟು ವಿಚಾರಗಳನ್ನು ತಿಳಿದುಕೊಳ್ಳೋಣ. ವಿದ್ಯಾರ್ಥಿಗಳೇ, ಪ್ರಕೃತಿಯಲ್ಲಿ ನಾವು ಅನೇಕ ವಸ್ತುಗಳನ್ನು, ಅನೇಕ ಪದಾರ್ಥಗಳನ್ನು ನೋಡ್ತೀವಿ. ಏನೆಲ್ಲ ನೋಡ್ತೀವಪ್ಪ ಅಂತಂದರೆ ನಮ್ಮ ಕಣ್ಣಿಗೆ ಕಾಣುವಂತಹ ಮರಗಳು, ಲೋಹದ ತುಣುಕುಗಳು, ಅಲ್ಯೂಮಿನಿಯಂ, ತಾಮ್ರ, ಹಿತ್ತಾಳೆ, ಕಬ್ಬಿಣ, ಈ ಥರದ ವಸ್ತುಗಳು, ಪ್ಲಾಸ್ಟಿಕ್ನಿಂದ ಮಾಡಿರ್ತಕ್ಕಂತಹ ವಸ್ತುಗಳು, ಇದ್ದಿಲು, ಕಲ್ಲಿದ್ದಲು, ಕಲ್ಲು, ಮಣ್ಣು, ಈ ಥರದ ಅನೇಕ ವಸ್ತುಗಳನ್ನು ನಮ್ಮ ಸುತ್ತಮುತ್ತ ನೋಡ್ತೀವಿ. ಅವುಗಳನ್ನೆಲ್ಲ ನಾವು ಅನೇಕ ರೀತಿಯಲ್ಲಿ ಅನೇಕ ಕಾರ್ಯಗಳಿಗೆ, ಅನೇಕ ಕೆಲಸಗಳಿಗೆ ಬಳಕೆ ಮಾಡಿಕೊಳ್ತೀವಿ. ಮಕ್ಕಳೇ, ಇಲ್ಲೊಂದಿಷ್ಟು ನಮಗೆ ಗೊತ್ತಿರುವಂತಹ ವಸ್ತುಗಳಲ್ಲಿ ಅವು ಹೊಳಪಾಗಿದ್ದಾವ ಅಥವಾ ಮಸುಕಾಗಿದ್ದಾವ, ಅವು ಕಠಿಣವೋ ಅಥವಾ ಕಠಿಣವಲ್ಲವೋ, ಮೃದುನೋ, ಹೊಡೆದ್ರು ಮುರಿದೋಗ್ತಾವ, ಮುರಿಲಿಕ್ಕೆ ಆಗಲ್ವಾ, ಅವನ್ನ ಮುರಿಲಿಕ್ಕೆ ಏನು ಮಾಡ್ಬೋದು ಅನ್ನೋದೊಂದು ಪಟ್ಟಿಯನ್ನು ನಮಗೆ ಕೊಟ್ಟಿದ್ದಾರೆ. ಆ ಪಟ್ಟಿ ನೋಡೋಣ. ಫಸ್ಟು ಒಂದು ಪಟ್ಟಿಯನ್ನು ಬರ್ಕೊಂಡ್ರೆ ವಸ್ತು ಅಥವಾ ಪದಾರ್ಥ, ವಸ್ತು ಅಥವಾ ಪದಾರ್ಥ. ಇನ್ನು ಎರಡನೇದು ಗೋಚರತೆ. ಗೋಚರತೆ ಅಂದರೆ ಒಳಪಾಗಿದೆಯೋ ಅಥವಾ ಮಸುಕಾಗಿದೆಯೋ ಅಂತ. ಅದು ಗೋಚರತೆ ಹೇಗಿದೆ, ಗೋಚರತೆ ಒಳಪು ಅಥವಾ ಮಸಕು, ಒಳಪಾಗಿದೆಯಾ ಅಥವಾ ಮಸುಕಾಗಿದೆಯಾ ಅಂತ ಇದು ಮಾಡೋದು. ನಂತರ ಕಠಿಣತೆ, ಹೆಚ್ಚು ಕಠಿಣ ಅಥವಾ ಸ್ವಲ್ಪ ಕಾಠಿಣ್ಯತೆಯನ್ನು, ಅಷ್ಟೇನು ಕಠಿಣವಲ್ಲದ ಅಥವಾ ಮೃದುವಾಗಿರುವಂತಹ, ಅಷ್ಟೇನು ಕಾಠಿಣ್ಯವಲ್ಲದ ಅಂದರೆ ಈ ಕಠಿಣ್ಯವಲ್ಲದ ಮೃದುತ್ವವನ್ನು ಹೊಂದಿರುವಂತಹ ಅಥವಾ ಸುಲಭವಾಗಿ ಮುರಿಯಬಹುದಾಗಿರ್ತಕ್ಕಂತಹ ವಸ್ತು ಅಂತೇಳಿ ನಾವು ಪರಿಗಣಿಸಬಹುದು. ಮೊದಲನೇದು ವಸ್ತು ತೆಗೆದುಕೊಂಡ್ರೆ ಒಂದನೇ ವಸ್ತು ಕಬ್ಬಿಣ. ಸಾಮಾನ್ಯವಾಗಿ ನೀವೆಲ್ಲ ಕಬ್ಬಿಣವನ್ನು ನೋಡಿದಿರಿ. ಕಬ್ಬಿಣ ಅದು ನೋಡಿದರೆ ಗೋಚರತೆ ಅದು ಏನಾಗಿರ್ತದಪ್ಪ ಅಂದರೆ ಹೊಳಪಾಗಿರುತ್ತೆ. ಕಬ್ಬಿಣ ಹೊಳಪಿನಿಂದ ಕೂಡಿರ್ತದೆ. ಸಾಮಾನ್ಯವಾಗಿ ಎಲ್ಲ ಲೋಹಗಳು ಹೊಳಪಿನಿಂದ ಕೂಡಿರ್ತವೆ. ಹಾಗಾಗಿ ಕಬ್ಬಿಣ ಗೋಚರತೆ ಏನಾಗಿರ್ತದೆ? ಹೊಳಪಾಗಿರುತ್ತೆ. ಇನ್ನು ಕಠಿಣತೆಗೆ ಬಂದರೆ ನಿಮಗೆ ಗೊತ್ತಿರುವಂತೆ ಕಠಿಣ ಕಬ್ಬಿಣ ಅತ್ಯಂತ ಕಠಿಣವಾದ ವಸ್ತು. ಹಾಗಾಗಿ ಹೆಚ್ಚು ಕಠಿಣ, ಅದನ್ನು ಅದನ್ನು ಸುಲಭವಾಗಿ ನಾವು ಮಣಿಸ್ಲಿಕ್ಕೆ ಆಗಲ್ಲ, ಸುಲಭವಾಗಿ ಅದನ್ನು ತುಂಡರಿಸಲಿಕ್ಕೆ ಆಗಲ್ಲ, ಸುಲಭವಾಗಿ ಅದನ್ನು ಬೆಂಡ್ ಮಾಡೋಕ್ಕೆ ಆಗಲ್ಲ. ಹಾಗಾಗಿ ಹೆಚ್ಚು ಕಠಿಣವನ್ನು ಹೊಂದಿರತಕ್ಕಂಥದ್ದು. ಎರಡನೇದು ಕಲ್ಲಿದ್ದಲು. ಸಾಮಾನ್ಯವಾಗಿ ಕಲ್ಲಿದ್ದಲು ಏನಾಗಿರುತ್ತೆ? ಮಸ್ಕಾಗಿರುತ್ತೆ. ಏಕೆಂದರೆ ಇದೊಂದು ಅಲೋಹ, ಮಸ್ಕಾಗಿರ್ತದೆ. ತೊಳೆದಾಗ ಮಾತ್ರ ಹೊಳಪಿನಿಂದ ಕೂಡಿರುತ್ತೆ ಅಥವಾ ಉಜ್ಜಿದಾಗ ಅಂತ ಸಂದರ್ಭಗಳಲ್ಲಿ. ಆದರೆ ಅದು ಗೋಚರತೆ ಏನಾಗಿರ್ತದೆ? ಮಸುಕಾಗಿರುತ್ತೆ. ಇನ್ನು ಕಠಿಣತೆಗೆ ಹೋಲಿಸಿದ್ರೆ ಕಬ್ಬಿಣಕ್ಕೆ ಹೋಲಿಕೆ ಮಾಡಿದರೆ ಅಷ್ಟೇನು ಕಠಿಣವಲ್ಲ. ಸ್ವಲ್ಪ ಅದಕ್ಕೆ ಒತ್ತಡವನ್ನು ಹಾಕಿದರೆ ಏನಾಗುತ್ತದು? ಪುಡಿಯಾಗುತ್ತೆ, ಮುರಿಯುತ್ತೆ. ಹೀಗಾಗಿ ಅಷ್ಟೇನು ಕಠಿಣ ಅಲ್ಲ. ಇನ್ನು ಮೂರನೇದು ಸಲ್ಫರ್, ಮಸುಕು, ಮಸಕು ಅಷ್ಟೇನು ಕಠಿಣ ಅಲ್ಲ. ಅಷ್ಟೇನು ಕಠಿಣವಲ್ಲದೆ ಆಗಿರ್ತಕ್ಕಂತಹ ವಸ್ತು ಆಗಿರುತ್ತೆ. ಇನ್ನು ಅಲ್ಯೂಮಿನಿಯಂ, ಅಲ್ಯೂಮಿನಿಯಂ ನೋಡಿದರೆ ಇವೆಲ್ಲ ಈ ಎಲೆಕ್ಟ್ರಿಕಲ್ ವೈರ್ಗಳನ್ನು ನೋಡಿರ್ಬೋದು, ಅವೆಲ್ಲ ಅಲ್ಯೂಮಿನಿಯಂನಿಂದ ಮಾಡಲ್ಪಟ್ಟಿರ್ತಕ್ಕಂಥವುಗಳು. ಅಥವಾ ನಮ್ಮ ಮನೆಗಳಲ್ಲಿರ್ತಕ್ಕಂತಹ ಪಾತ್ರೆಗಳು, ಅಡುಗೆ ಮಾಡಲಿಕ್ಕೆ ಬಳಸ್ತಕ್ಕಂಥ ಪಾತ್ರೆಗಳೆಲ್ಲವೂ ಸಹ ಅಲ್ಯೂಮಿನಿಯಂನಿಂದಲೇ ಮಾಡಲ್ಪಟ್ಟಿರ್ತಕ್ಕಂಥವುಗಳು. ನೋಡಿದರೆ ಅದು ಒಂದು ಲೋಹ, ಹಾಗಾಗಿ ಏನಾಗಿರ್ತದೆ? ಅದು ಹೊಳಪಿನಿಂದ ಕೂಡಿರುತ್ತೆ. ಬಳಸ್ತಾ ಬಳಸ್ತಾ ಮುಸುಕಾಗಿರ್ಬೋದು, ಆದರೆ ಪ್ರಾರಂಭಿಕ ಹಂತದಲ್ಲಿ ಅದು ಹೊಳಪಾಗಿರ್ತದೆ, ಕಠಿಣವಾಗಿರ್ತದೆ. ಕಲ್ಲಿದ್ದಲು ಇದ್ದಲ್ಲಿ ಗಂಧಕಕ್ಕೆ ಹೋಲಿಸಿದರೆ ಆ ಲೋಹ ಸಾಮಾನ್ಯವಾಗಿ ಏನಾಗಿರ್ತದೆ? ಕಠಿಣವಾಗಿರುತ್ತೆ. ನಂತರ ತಾಮ್ರ.
ಇದು ಒಂದು ಲೋಹ. ಸಾಮಾನ್ಯವಾಗಿ ಲೋಹ ಆಗಿರೋದ್ರಿಂದ ಏನಾಗಿರುತ್ತೆ? ಹೊಳಪಿನಿಂದ ಕೂಡಿರುತ್ತೆ, ಕಠಿಣವಾಗಿರುತ್ತೆ ಕಠಿಣವಾಗಿರುತ್ತೆ. ಈ ರೀತಿಯಾಗಿ ನಾವು ವಸ್ತುಗಳ ಗೋಚರತೆ ಮತ್ತು ಕಠಿಣತೆಯನ್ನು ಮಾಡಬಹುದು ಮಕ್ಕಳೇ. ಹಾಗೆಯೇ ನಿಮಗೆ ಗೊತ್ತಿರುವಂತೆ ಇನ್ನಷ್ಟು ಪದಾರ್ಥಗಳನ್ನು ಇದ್ದಿಲು ತಗೊಳ್ರಿ. ಇದ್ದಿಲು ನೋಡಲಿಕ್ಕೆ ಮಸ್ಕಾಗಿದೆಯೋ, ಹೊಳಪಾಗಿದೆಯೋ, ಕಠಿಣವೋ ಕಠಿಣ ಅಲ್ಲವೋ ಅನ್ನೋದನ್ನು ನೀವು ಪರೀಕ್ಷೆ ಮಾಡಿ ನೋಡ್ಬೋದು. ಹಾಗೆಯೇ ನಿಮ್ಮ ನಿಮ್ಮ ಮನೆಯಲ್ಲಿರುವಂತಹ ಪದಾರ್ಥಗಳನ್ನು ತೆಗೆದುಕೊಂಡು ಅವುಗಳನ್ನು ಕಠಿಣವೋ ಕಠಿಣವಲ್ಲವೋ ಮಸ್ಕು ಅನ್ನೋದು ಇನ್ನಷ್ಟು ಪಟ್ಟಿಗಳನ್ನು ನೀವು ಮಾಡ್ತಾ ಹೋಗಿ ಮಕ್ಕಳೇ. ನಂತರ ಹೀಗೆ ವಸ್ತುಗಳು ಕಠಿಣತೆ ಗೋಚರತೆಯನ್ನು ತಿಳ್ಕೊಂಡ ಮೇಲೆ ಅವು ಮಸ್ಕಾಗಿರ್ತವೆ, ಹೊಳಪಾಗಿರ್ತವೆ ಅನ್ನೋದನ್ನು ಪರಿಗಣಿಸಿದಾಗ ನಾವು ಒಂದು ಕನ್ಕ್ಲೂಷನ್ ಏನು ಬರ್ಬೋದಪ್ಪ ಅಂತಂದರೆ, ಸಾಮಾನ್ಯವಾಗಿ ಎಲ್ಲ ಲೋಹಗಳು ಹೊಳಪಾಗಿರ್ತವೆ, ಲೋಹಗಳು ಹೊಳೆಯುತ್ತವೆ, ಹಾಗಾಗಿ ಕಠಿಣವಾಗಿರ್ತವೆ. ಕೆಲವು ಲೋಹಗಳನ್ನು ಮಾತ್ರ ಹೊರತುಪಡಿಸಿ ಉಳಿದಿರ್ತಕ್ಕಂಥ ಲೋಹಗಳು ಸಾಮಾನ್ಯ ಸ್ಥಿತಿಯಲ್ಲಿ ಘನ ಸ್ಥಿತಿಯಲ್ಲಿರ್ತವೆ, ಗಟ್ಟಿಯಾಗಿರ್ತವೆ, ಕಠಿಣವಾಗಿರ್ತವೆ ಅಂತೇಳಿ ನಾವು ತಿಳಿಯಬಹುದು. ಹಾಗಾಗಿ ಈಗ ನಾವು ಲೋಹಗಳು ಮತ್ತು ಅಲೋಹಗಳ ಭೌತ ಗುಣಗಳನ್ನು ತಿಳಿಯೋದಾದರೆ, ಭೌತ ಅಂದರೆ ನೋಡಿದ ತಕ್ಷಣ ಹೇಳುವಂತಹ ಗುಣಗಳನ್ನು ತಿಳಿಯೋದಾದರೆ, ಲೋಹಕ್ಕೂ ಮತ್ತು ಅಲೋಹಕ್ಕೂ ವ್ಯತ್ಯಾಸಗಳನ್ನು ಸಹ ನಾವು ಹಾಗೆ ನೋಡ್ತಾ ಹೋಗೋಣ. ನೋಡಿ, ಲೋಹಗಳು ಅಲೋಹಗಳು, ಲೋಹಗಳಿಗೂ ಮತ್ತು ಅಲೋಹಗಳಿಗೂ ಇರ್ತಕ್ಕಂಥ ವ್ಯತ್ಯಾಸಗಳು ಮತ್ತು ಅವುಗಳ ಗುಣಲಕ್ಷಣಗಳನ್ನು ತಿಳಿತಾ ಹೋಗೋಣ. ಒಂದೇದು, ನಾವೆಲ್ಲ ಕಮ್ಮಾರನ ಅಂಗಡಿಗೆ ಹೋದರೆ, ಕಮ್ಮಾರ ಅಂದರೆ ಕಬ್ಬಿಣದ ಕೆಲಸವನ್ನು ಮಾಡ್ತಕ್ಕಂತಹ ವ್ಯಕ್ತಿಗೆ ವ್ಯಕ್ತಿ ಹತ್ರ ಹೋದರೆ ಅಲ್ಲಿ ಕೊಡ್ಲಿ, ಮಚ್ಚು, ಹಾರೆ ಮುಂತಾದವುಗಳನ್ನು ಕಾಯಿಸಿ ಬಡಿತಾ ಇರ್ತಾನೆ. ಯಾಕೆ ಬಡಿತಾ ಇರ್ತಾನಪ್ಪ ಅಂದರೆ ಅವುಗಳನ್ನ ಅಗಲ ಮಾಡ್ತಕ್ಕಂಥ ಅಥವಾ ಉದ್ದ ಮಾಡ್ತಕ್ಕಂಥ ಚೂಪ್ ಮಾಡಲಿಕ್ಕೋಸ್ಕರ ಬಡಿಯುವಂತಹ ಪ್ರಕ್ರಿಯೆಗೆ ಒಳಪಡಿಸ್ತಾ ಇರ್ತಾನೆ. ಆಗ ಅವು ಬಡ್ದಂಗೆ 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 ಏನಾಗುತ್ತೆ, ಅವು ತಮ್ಮ ಆಕಾರವನ್ನು ಬದಲಾಯಿಸ್ಕೊಳ್ತಾ ಹೋಗ್ತವೆ, ತಮ್ಮ ಆಕಾರವನ್ನು ಬದಲಾಯಿಸ್ಕೊಳ್ತಾ ಹೋಗ್ತವೆ. ಈಗ ಆಕಾರವನ್ನು ಬದಲಾಯಿಸ್ಕೊಳ್ತಾ ಹೋಗೋದ್ರಿಂದ ಏನಾಗುತ್ತೆ, ಅವುಗಳಿಗೆ ಒತ್ತಡವನ್ನು ಹಾಕಿದಾಗ ಅವು ತಮ್ಮ ಆಕಾರವನ್ನು ಬದಲಾಯಿಸಿಕೊಳ್ತವೆ. ಹಾಗಾಗಿ ಲೋಹಗಳೆಲ್ಲವೂ ಸಾಮಾನ್ಯವಾಗಿ ತನ್ಯ ಮತ್ತು ಕುಟ್ಯ, ತನ್ಯ ಮತ್ತು ಕುಟ್ಯ, ತನ್ಯ ಮತ್ತು ಕುಟ್ಯ ಅಂದ್ರೆ ಏನಪ್ಪಾ ಅಂದ್ರೆ ಸಾಮಾನ್ಯವಾಗಿ ಅವುಗಳನ್ನು ಕಾಯಿಸಿ ಹೆಚ್ಚಿನ ಒತ್ತಡಕ್ಕೆ ಒಳಪಡಿಸಿದಾಗ ಉದ್ದನೆಯ ತಂತಿಗಳಾಗುವ ಅಥವಾ ಅಗಲವಾದ ತಟ್ಟೆಗಳಾಗುವ ಸ್ವರೂಪಕ್ಕೆ ಬದಲಾವಣೆ ಆಗ್ತವೆ. ಈ ಲೋಹದ ಗುಣವನ್ನು ನಾವೇನಂತ ಕರಿತೀವಿ? ತನ್ಯ ಮತ್ತು ಕುಟ್ಯ. ಲೋಹಗಳು ತನ್ಯವೂ ಹೌದು, ಕುಟ್ಯವೂ ಹೌದು. ಅಂದ್ರೆ ಅವುಗಳನ್ನು ಬಡಿದು ಬಡ್ದಂಗೆ ಬಡಿದು ಬಡ್ದಂಗೆ ಏನಾಗ್ತವೆ? ಉದ್ದ ತಂತಿಗಳಾಗ್ತವೆ, ಅಂದರೆ ಅಗಲವಾದ ತಟ್ಟೆಗಳಾಗಿ ಪರಿವರ್ತನೆ ಹೊಂದುತ್ತವೆ. ಹಾಗಾಗಿ ಅವು ತನ್ಯ ಮತ್ತು ಕುಟ್ಯ. ಹಾಗಾದ್ರೆ ಈ ಕಡೆಗೆ ಬಂದರೆ, ಅಲೋಹದ ಕಡೆಗೆ ಬಂದರೆ ತನ್ಯವೂ ಅಲ್ಲ, ಕುಟ್ಯವೂ ಅಲ್ಲ. ಅದೇ ಒಂದು ಇದ್ಲು ತಗೊಳ್ರಿ, ಕಾಯಿಸ್ರಿ, ಬಡೀರಿ, ಏನಾಗುತ್ತದು? ಪುಡಿ ಪುಡಿ ಆಗುತ್ತೆ. ಅದೊಂದು ಅಲೋಹ, ಇಂಗಾಲದ ಒಂದು ಬಹುರೂಪ. ಅದು ಏನಾಗುತ್ತೆ? ತನ್ಯವೂ ಅಲ್ಲ, ಕುಟ್ಯವೂ ಅಲ್ಲ. ಹಾಗಾಗಿ ನಾವು ಅಲೋಹಗಳನ್ನು ತನ್ಯವೂ ಅಲ್ಲ, ಕುಟ್ಯವೂ ಅಲ್ಲ, ಇವುಗಳನ್ನು ಏನು ಮಾಡೋಕ್ಕಾಗಲ್ಲ, ತಂತಿಗಳನ್ನಾಗಿಯೂ ಮಾಡೋಕ್ಕೂ ಆಗಲ್ಲ, ತಟ್ಟೆಗಳನ್ನಾಗಿಯೂ ಮಾಡೋಕ್ಕೆ ಆಗಲ್ಲ. ತನ್ಯವೂ ಅಲ್ಲ, ಕುಟ್ಯವೂ ಅಲ್ಲ. ಹಾ, ಇದು ಲೋಹ ಮತ್ತು ಅಲೋಹಗಳ ನಡುವಣ ಇರ್ತಕ್ಕಂಥ ಒಂದೇ ವ್ಯತ್ಯಾಸ. ಲೋಹಗಳು ತನ್ಯ ಮತ್ತು ಕುಟ್ಯ, ತನ್ಯವೂ ಅಲ್ಲ, ಕುಟ್ಯವೂ ಅಲ್ಲ. ನೀವು ಕಮ್ಮಾರನ ಅಂಗಡಿಗೆ ಹೋದಾಗ ಅಲ್ಲಿ ಕಬ್ಬಿಣಗಳನ್ನು ಮಾತ್ರ ಅದೇ ರೀತಿ ಹಾಕಿ ಕಾಯಿಸಿ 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 ಕಬ್ಬಿಣವನ್ನು ಬಡಿದು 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 ನಿಯತವಾದ ಆಕಾರಕ್ಕೆ ಪರಿವರ್ತಿಸ್ತಾ ಇರ್ತಾರೆ. ಅದು ಒತ್ತಡವನ್ನು ಕೊಟ್ಟಂತೆ ಬಡ್ದಂಗೆ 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 ಏನು ಮಾಡ್ತದೆ? ತನ್ನ ಆಕಾರವನ್ನು ಬದಲಿಸ್ಕೊಳ್ತಾ ಹೋಗುತ್ತೆ. ಹೀಗೆ ಬದಲಿಸ್ಕೊಳ್ತಾ ಹೋಗುವಂತಹ ಗುಣ ಯಾರಿಗಿದೆ? ಲೋಹಕ್ಕೆ ಇದೆ. ಹಾಗಾದರೆ ಅಲೋಹಗಳು ತನ್ಯವೂ ಅಲ್ಲ, ಕುಟ್ಯವೂ ಅಲ್ಲ. ಮಕ್ಕಳು ನಿಮ್ಮ ಮನೆಗೆ ನೋಡ್ಬೋದು, ಒಂದು ಕಬ್ಬಿಣದ ಮಳೆ ತಗೊಳ್ರಿ, ಹುಷಾರಾಗಿ ಮಾಡಿ ಒಂದು ಕಬ್ಬಿಣದ ಮಳೆ ತಗೊಳ್ರಿ, ಒಂದು ಸುತ್ತಿಗೆ ತಗೊಳ್ರಿ, ಕುಟ್ತಾ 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 ಹೋಗ್ರಿ, ಅದಕ್ಕೆ ಒತ್ತಡ ಹಾಕ್ತಾ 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 ಹೋಗ್ರಿ. ಒತ್ತಡ ಹಾಕಿದಂತೆ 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 ಏನಾಗ್ತಾ ಹೋಗುತ್ತೆ? ಅದು ಉದ್ದ ಆಗ್ತಾ ಹೋಗುತ್ತೆ ಅಥವಾ ಅಗಲವಾಗ್ತಾ ಹೋಗುತ್ತೆ. ಹೀಗೆ ಉದ್ದ ಹಾಕ್ತಾ ಹೋಗ್ತಕ್ಕಂಥದ್ದು ಅಥವಾ ಅಗಲ ಹಾಕ್ತಾ ಹೋಗ್ತಕ್ಕಂಥದ್ದು ಏನನ್ನು ಸೂಚಿಸುತ್ತಪ್ಪ ಅಂತಂದರೆ ಅದು ತನ್ಯ ಮತ್ತು ಕುಟ್ಯ ಗುಣವನ್ನು ಸೂಚಿಸುತ್ತೆ. ಹಾಗೆಯೇ ಇನ್ನೊಂದು ಕಲ್ಲಿದ್ದಲಿನ ಚೂರನ್ನು ಅಥವಾ ಇದ್ದಿಲಿನ ಚೂರನ್ನು ತೆಗೆದುಕೊಂಡು ಏನು ಮಾಡ್ರಿ, ಬಡೀರಿ. ಆವಾಗ ಏನಾಗುತ್ತೆ ಗಮನಿಸ್ರಿ. ಸಾಮಾನ್ಯ ಇದ್ಲು ತಗೊಂಡು ಹೊಡೆದ ತಕ್ಷಣ ಏನಾಗುತ್ತೆ? ಅದು ಪುಡಿ ಪುಡಿ ಆಗುತ್ತೆ. ಅದು ತನ್ಯವೂ ಅಲ್ಲ, ಕುಟ್ಯವೂ ಅಲ್ಲ. ಇದ್ಲು ಸಾರಿ ಕಟ್ಟಿಗೆ ಬಳಸಿದಾಗ ನಮ್ಗೆ ಇದ್ಲು ಸಿಗಲ್ಲ ಅಂದರೆ ಪೆನ್ಸಿಲಿನ ಒಂದು ಚೂರು ತಗೊಳ್ರಿ, ತುಣುಕು, ಅದನ್ನು ಒಂದು ಯಾವುದಾದ್ರು ವಸ್ತುವಿನಿಂದ ಕುಟ್ರಿ, ಅವಾಗ ಏನಾಗುತ್ತೆ? ಅದು ಪುಡಿ ಆಗುತ್ತೆ, ಒಡೆದು ಹೋಗುತ್ತೆ. ಅಥವಾ ಅಲ್ಯೂಮಿನಿಯಂ ತಂತಿ ತಗೊಳ್ರಿ, ಅದನ್ನು ಕುಟ್ರಿ, ಉದ್ದನೆ ಪರಿವರ್ತನೆಯಾಗಿ ಪರಿವರ್ತನೆಯಾಗುತ್ತೆ. ಇದನ್ನೆಲ್ಲ ನೀವು ಮನೆಯಲ್ಲಿ ಮಾಡ್ಬೋದು. ಇದು ಲೋಹದ ತನ್ಯ ಮತ್ತು ಕುಟ್ಯ ಗುಣವನ್ನು ಪ್ರದರ್ಶಿಸುವಂತಹ ಲಕ್ಷಣ. ಎರಡನೇ, ಸಾಮಾನ್ಯವಾಗಿ ಲೋಹಗಳು ಹೊಳೆಯುತ್ತವೆ, ಹೊಳಪಿನಿಂದ ಕೂಡಿರವೆ.
ಫಸ್ಟ್ ಆಗಲೇ ನಾವು ಒಂದು ಪಟ್ಟಿ ನೋಡಿದ್ವಲ್ಲ, ಮಸುಕು, ಕಠಿಣತೆ. ಅದಾದಮೇಲೆ ಮಸುಕಾಗಿ ಸಾಮಾನ್ಯ ಲೋಹಗಳು ಹೊಳಪಿನಿಂದ ಕೂಡಿರವೆ. ಇಲ್ಲಿ ಹೊಳಪಿನಿಂದ ಕೂಡಿರುವುದಿಲ್ಲ, ಹೊಳಪಿನಿಂದ ಕೂಡಿರುವುದಿಲ್ಲ, ಮಸುಕಾಗಿರ್ತವೆ, ಮಸುಕಾಗಿರ್ತವೆ, ಹೊಳಪಿನಿಂದ ಕೂಡಿರುವುದಿಲ್ಲ. ನೆಕ್ಸ್ಟ್ ಮೂರನೇ, ಹಾಗಾಗಿ ನೋಡಿ, ಬೇಕಾದ್ರೆ ನೀವು ಲೋಹ ಹೊಸದಾಗಿ ಬಂದಾಗ ಪಳ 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 ಹೊಳಿತಾ ಇರುತ್ತೆ. ಒಂದು ಸ್ವಲ್ಪ ದಿವಸ ಆದಮೇಲೆ ಅದು ಗಾಳಿಯೊಂದಿಗೆ, ನೀರಿನೊಂದಿಗೆ ರಾಸಾಯನಿಕ ಕ್ರಿಯೆಗೆ ಒಳಗಾಗಿ ಅದು ತನ್ನ ಹೊಳಪನ್ನು ಕಳೆದುಕೊಳ್ಳುತ್ತೆ. ಅದು ಬೇರೆ ವಿಚಾರ. ಆದರೆ ಲೋಹಗಳು ಹೊಳೆಯುತ್ತವೆ, ಅಲೋಹಗಳು ಹೊಳೆಯುವುದಿಲ್ಲ. ನೆಕ್ಸ್ಟ್, ಲೋಹಗಳನ್ನು ಸಾಮಾನ್ಯವಾಗಿ ಮನೆಗಳಲ್ಲಿ ವಿದ್ಯುತ್ ತಂತಿಗಳನ್ನಾಗಿ ತಾಮ್ರವನ್ನು ಅಥವಾ ಅಲ್ಯೂಮಿನಿಯಮನ್ನು ಬಳಸಿರ್ತಾರೆ. ಅಥವಾ ಬೀದಿಯಲ್ಲಿ ಒಂದು ಕಡೆಯಿಂದ ಇನ್ನೊಂದು ಕಡೆ ವಿದ್ಯುತ್ ಸರಬರಾಜು ಮಾಡಲಿಕ್ಕೆ ಅಲ್ಯೂಮಿನಿಯಂ ತಂತಿಯನ್ನು ಬಳಸಿರ್ತಾರೆ, ಅಲ್ಲಿ ಪ್ಲಾಸ್ಟಿಕ್ಕನ್ನು ಬಳಸಿರೋದಿಲ್ಲ. ಅದೇ ಮನೆಯಲ್ಲಿ ಬಳಸುವ ವಿದ್ಯುತ್ ಉಪಕರಣಗಳ ಹಿಡಿಕೆಗಳಿಗೆ ಪ್ಲಾಸ್ಟಿಕ್ಕನ್ನು ಬಳಸಿರ್ತಾರೆ ಅಥವಾ ಮರವನ್ನು, ಮರದ ಹಿಡಿಕೆಗಳನ್ನು ಬಳಸಿರ್ತಾರೆ. ಯಾಕಪ್ಪ ಅಂತ ಅಂದರೆ ಲೋಹಗಳು ತಮ್ಮ ಮೂಲಕ ವಿದ್ಯುತ್ತನ್ನು ಹರಿಯಲಿಕ್ಕೆ ಬಿಡ್ತವೆ. ಅವು ಉತ್ತಮ ವಿದ್ಯುತ್ ವಾಹಕಗಳು. ಹಾಗಾಗಿ ಲೋಹಗಳು ಉತ್ತಮ ವಿದ್ಯುತ್ ವಾಹಕಗಳು, ಉತ್ತಮ ವಿದ್ಯುತ್ ವಾಹಕಗಳು. ಹಾಗಾಗಿ ವಿದ್ಯುತ್ ವಾಹಕಗಳಾಗಿರೋದ್ರಿಂದ ಇವುಗಳು ಒಂದು ಕಡೆಯಿಂದ ಇನ್ನೊಂದು ಕಡೆಗೆ ವಿದ್ಯುತ್ತನ್ನು ಹರಿಸಲಿಕ್ಕೆ ಲೋಹಗಳನ್ನು ಬಳಕೆ ಮಾಡ್ತಾರೆ. ಉತ್ತಮ ವಿದ್ಯುತ್ ವಾಹಕಗಳು. ವಿದ್ಯುತ್ ಅವಾಹಕಗಳು ತಮ್ಮ ಮೂಲಕ ವಿದ್ಯುತ್ತನ್ನು ಹರಿಯಲಿಕ್ಕೆ ಬಿಡೋದಿಲ್ಲ. ಹಾಗಾಗಿ ವಿದ್ಯುತ್ ಅವಾಹಕಗಳು, ವಿದ್ಯುತ್ ಅವಾಹಕಗಳು ಇವು ತಮ್ಮ ಮೂಲಕ ವಿದ್ಯುತ್ತನ್ನು ಹರಿಯಲು ಬಿಡೋದಿಲ್ಲ. ವಿದ್ಯುತ್ ಅವಾಹಕಗಳು. ಗ್ರಾಫೈಟ್ ಒಂದನ್ನು ಬಿಟ್ಟು, ಪೆನ್ಸಿಲ್ನಲ್ಲಿ ಮದ್ದು ಇರುತ್ತಲ್ಲ, ಅದೊಂದು ಉತ್ತಮ ವಿದ್ಯುತ್ ವಾಹಕ. ಗ್ರಾಫೈಟನ್ನು ಬಿಟ್ಟು ಉಳಿದಿರ್ತಕ್ಕಂಥ ಅಲೋಹಗಳೆಲ್ಲವುಗಳು ವಿದ್ಯುತ್ತಿನ ಅವಾಹಕಗಳು. ಅದಕ್ಕೋಸ್ಕರನೇ ಸಾಮಾನ್ಯವಾಗಿ ಇಸ್ತ್ರಿ ಪೆಟ್ಟಿಗೆಯ ಒಳಭಾಗದಲ್ಲಿ ವಿದ್ಯುತ್ ಕಾಯಿಲಿನ ಮಧ್ಯದಲ್ಲಿ ಒಂದು ಅಭ್ರಕದ ಶೀಟ್ ಹಾಕಿರ್ತಾರೆ. ಕಾರಣ, ಆ ವಿದ್ಯುತ್ತಿನ ಸಂಪರ್ಕ ಆ ಮೇಲ್ಭಾಗದಲ್ಲಿರ್ತಕ್ಕಂತಹ ಮೆಟಲ್ ಬಾಡಿಗೆ ಬರಬಾರ್ದು ಅನ್ನೋ ಉದ್ದೇಶಕ್ಕೋಸ್ಕರ ಏನು ಮಾಡಿರ್ತಾರೆ, ಅಭ್ರಕದ ಒಂದು ಶೀಟ್ ಹಾಕಿರ್ತಾರೆ. ಅಭ್ರಕ ಅದಕ್ಕೆ ಕಾಗೆ ಬಂಗಾರ ಅಂತ ಕರಿತೀವಲ್ಲ, ಅದು ಅದೊಂದು ಅಲೋಹ, ಅದೊಂದು ಏನಾಗಿರ್ತಕ್ಕಂಥದ್ದು ವಿದ್ಯುತ್ ಅವಾಹಕ. ಹೀಗೆ ಲೋಹಗಳು ಉತ್ತಮ ವಿದ್ಯುತ್ ವಾಹಕಗಳು, ಅಲೋಹಗಳು ವಿದ್ಯುತ್ ಅವಾಹಕಗಳು. ನೋಡಿ, ನೀವು ಮನೆಯಲ್ಲಿ ವಿದ್ಯುತ್ ವಾಹಕಗಳನ್ನು ಅಥವಾ ವಿದ್ಯುತ್ ಗ್ರಾಫೈಟ್ ಒಂದು ವಿದ್ಯುತ್ ವಾಹಕ ಅಂತ ಹೇಳ್ತಾರಲ್ವಾ, ಅಥವಾ ಒಂದು ವಿದ್ಯುತ್ ಮಂಡಲವನ್ನು ರಚನೆ ಮಾಡಿ. ಏನು ಮಾಡಿ ವಿದ್ಯುತ್ ಮಂಡಲ ರಚನೆ ಮಾಡಲಿಕ್ಕೆ ಒಂದು ಬ್ಯಾಟ್ರಿ ಸೆಲ್ ತಗೊಳ್ಳಿ.
ಆ ಬ್ಯಾಟ್ರಿ ಸೆಲ್ಲಿನ ತುದಿಗೆ ಒಂದು ವಿದ್ಯುತ್ ತಂತಿ, ತಾಮ್ರದ ತಂತಿಯನ್ನು ಜೋಡಿಸಿ ಎರಡು ಕಡೆಗಳಲ್ಲಿ ಆ ತಾಮ್ರದ ತಂತಿಯ ತುದಿಗೆ ಒಂದು ವಿದ್ಯುತ್ ಬಲ್ಬನ್ನು ಜೋಡಿಸಿ ಸಂಪರ್ಕಗೊಳಿಸಿದಾಗ ವಿದ್ಯುತ್ ಬೆಳಗುತ್ತೆ. ಅದೇ ರೀತಿ ಬ್ಯಾಟ್ರಿ ಸೆಲ್ಲಿನ ಬದಲಿಗೆ ನೀವು ಬ್ಯಾಟ್ರಿ ಸೆಲ್ಲಿನ ಮಧ್ಯದಲ್ಲಿ ಇಲ್ಲೆಲ್ಲಾದರೂ ಅಲ್ಯೂಮಿನಿಯಂ ತಂತಿಯ ಮಧ್ಯದಲ್ಲಿ ಗ್ರಾಫೈಟನ್ನು ಜೋಡಿಸಿದ್ರು ಸಹ ವಿದ್ಯುತ್ ಹರಿಯುತ್ತೆ. ಹಾಗಾಗಿ ಗ್ರಾಫೈಟ್ ಒಂದು ಮಾತ್ರ ವಿದ್ಯುತ್ ವಾಹಕ, ಉಳಿದಿರ್ತಕ್ಕಂಥವೆಲ್ಲ ವಿದ್ಯುತ್ ಅವಾಹಕಗಳು. ಹಾಗಾಗಿ ಲೋಹಗಳು ಉತ್ತಮ ವಿದ್ಯುತ್ ವಾಹಕಗಳು, ಅಲೋಹಗಳು ವಿದ್ಯುತ್ ವಾಹಕಗಳು ಅಲ್ಲ. ಇಲ್ಲೊಂದು ಪಟ್ಟಿ ಇದೆ. ಮೊದಲು ನಾನು ಆ ಪಟ್ಟಿಯನ್ನು ನೋಡೋದಾದರೆ ನೋಡಿ, ಕಬ್ಬಿಣದ ಸಲಾಕೆ ವಿದ್ಯುತ್ ವಾಹಕನೋ ಅಲ್ಲವೋ ಅಂತ ಕೇಳಿದ್ದಾರೆ. ಅದೊಂದು ಉತ್ತಮ ವಿದ್ಯುತ್ ವಾಹಕ. ಕಬ್ಬಿಣದ ಸಲಾಕೆಯ ಮೂಲಕ ವಿದ್ಯುತ್ತನ್ನು ಹರಿಯಲಿಕ್ಕೆ ಬಿಟ್ಟರೆ ನನ್ನ ಮೂಲಕ ಸರಾಗವಾಗಿ ವಿದ್ಯುತ್ತನ್ನು ಹರಿಸುತ್ತೆ. ಸಲ್ಫರ್ ವಿದ್ಯುತ್ ವಾಹಕನ ಅವಾಹಕನ ಅಂತ ಕೇಳಿದರೆ ಸಲ್ಫರ್ ಒಂದು ವಿದ್ಯುತ್ ಅವಾಹಕ, ಅದು ತನ್ನ ಮೂಲಕ ವಿದ್ಯುತ್ತನ್ನು ಹರಿಯಲಿಕ್ಕೆ ಬಿಡೋದಿಲ್ಲ. ಇನ್ನು ಕಲ್ಲಿದ್ದಲಿನ ಚೂರು ಅದು ಸಹ ವಿದ್ಯುತ್ತಿನ ಅವಾಹಕ, ತನ್ನ ಮೂಲಕ ವಿದ್ಯುತ್ತನ್ನು ಹರಿಯಲಿಕ್ಕೆ ಬಿಡೋದಿಲ್ಲ. ಆದರೆ ತಾಮ್ರದ ಚೂರು ಉತ್ತಮವಾಗಿರ್ತಕ್ಕಂಥ ವಿದ್ಯುತ್ ವಾಹಕ, ತನ್ನ ಮೂಲಕ ವಿದ್ಯುತ್ತನ್ನು ಹರಿಯಲಿಕ್ಕೆ ಬಿಡುತ್ತೆ. ಈ ಎಲ್ಲ ಲಕ್ಷಣಗಳನ್ನು ನೋಡಿದಾಗ ನಾವು ಲೋಹಗಳು ಉತ್ತಮ ವಿದ್ಯುತ್ ವಾಹಕಗಳು, ಅಲೋಹಗಳು ವಿದ್ಯುತ್ ಅವಾಹಕಗಳು. ಇನ್ನು ನಾಲ್ಕನೇ ಗುಣವನ್ನು ನೋಡೋದಾದರೆ ಉಷ್ಣವಾಹಕಗಳು. ಲೋಹಗಳು ಉತ್ತಮ ಉಷ್ಣವಾಹಕಗಳು, ಅಲೋಹಗಳು ಉಷ್ಣ ಅವಾಹಕಗಳು. ಇವು ತಮ್ಮ ಮೂಲಕ ಉಷ್ಣವನ್ನು ಹರಿಲಿಕ್ಕೆ ಬಿಡೋದಿಲ್ಲ. ಹಾಗಾಗಿ ಈ ಉಷ್ಣವನ್ನು ಹರಿಲಿಕ್ಕೆ ಬಿಡದೇ ಇರೋದ್ರಿಂದ ಏನಾಗಿದೆ, ಲೋಹಗಳನ್ನು ಅಡಿಗೆ ಮಾಡುವ ಪಾತ್ರೆಗಳಲ್ಲಿ ಸಾಮಾನ್ಯವಾಗಿ ನಾವು ಯಾರನ್ನು ಬಳಸ್ತೀವಿ, ಲೋಹಗಳನ್ನು ಬಳಕೆ ಮಾಡಿಕೊಳ್ತೀವಿ. ಆದರೆ ಅಲೋಹಗಳು ಅವು ವಿದ್ಯುತ್ ಉಷ್ಣ ಅವಾಹಕಗಳು, ಉಷ್ಣ ಅವಾಹಕಗಳಾಗಿರೋದ್ರಿಂದ ಅವುಗಳನ್ನು ನಾವು ಅಡಿಗೆ ಮಾಡುವ ಪಾತ್ರೆಗಳಲ್ಲಿ ಬಳಸ್ಕೊಳ್ಳೋದಿಲ್ಲ. ನಂತರ ನೋಡಿ, ಸಾಮಾನ್ಯವಾಗಿ ಈ ವಿದ್ಯುತ್ ವಾಹಕ ಆಗಿರೋದ್ರಿಂದಲೇ ನಾವು ವಿದ್ಯುತ್ ತಂತಿಗಳನ್ನು ಕಾಣ್ತೀವಿ ನಾವು. ಆದರೆ ಕಲ್ಲಿದ್ದಲಿನ ತಂತಿಗಳನ್ನು, ಇದ್ದಿಲಿನ ತಂತಿಗಳನ್ನು ನಾವು ನೋಡೋದಿಲ್ಲ. ಯಾಕೆ ಕಲ್ಲಿದ್ದಲನ್ನು ಇದ್ದಿಲನ್ನು ವಿದ್ಯುತ್ ವಾಹಕವಾಗಿ ಬಳಸೋದಿಲ್ಲ ಅಂತಂದರೆ ಅವು ವಿದ್ಯುತ್ತಿನ ಅವಾಹಕಗಳು, ತಮ್ಮ ಮೂಲಕ ವಿದ್ಯುತ್ತನ್ನು ಹರಿಯಲಿಕ್ಕೆ ಬಿಡೋದಿಲ್ಲ. ಅದಕ್ಕೋಸ್ಕರನೇ ಮನೆ ಒಳಗಡೆ ತಾಮ್ರದ ತಂತಿಯನ್ನು, ಹೊರಭಾಗದಲ್ಲಿ ಅಲ್ಯೂಮಿನಿಯಂ ತಂತಿಯನ್ನು ವಿದ್ಯುತ್ತಿನ ವಾಹಕಗಳಾಗಿ ಬಳಕೆ ಮಾಡ್ತೀವಿ. ನಂತರ ಐದನೇ ಗುಣ ಶಾಬ್ದನ ಗುಣ. ಶಾಬ್ದನವನ್ನು ಉಂಟು ಮಾಡುತ್ತವೆ.
ಅಂದರೆ ಒಂದು ಅಲ್ಯೂಮಿನಿಯಂ ತಟ್ಟೆಯನ್ನು ಅಥವಾ ಸ್ಟೀಲ್ ತಟ್ಟೆಯನ್ನು ಅಥವಾ ಒಂದು ಕಬ್ಬಿಣದ ಮಳೆಯನ್ನು ಎತ್ತಿ ಹಾಕಿದಾಗ ಒಂದಿಷ್ಟು ಶಬ್ದ ಉತ್ಪತ್ತಿ ಆಗುತ್ತೆ. ಟಣ್ಣಂತ ಶಬ್ದನೋ ಪಳ್ಳಂತಕ್ಕಂಥ ಶಬ್ದವು ಉತ್ಪತ್ತಿ ಆಗುತ್ತೆ. ಅದೇ ಒಂದು ಇದ್ದಿಲನ್ನು ಇದ್ದಿಲನ್ನು ಎತ್ತಿ ಹಾಕಿದರೆ ಅದರಿಂದ ಯಾವುದೇ ರೀತಿ ಶಬ್ದ ಉತ್ಪತ್ತಿ ಆಗುವುದಿಲ್ಲ. ಹೀಗೆ ವಸ್ತುವಿನಿಂದ ಶಬ್ದ ಹೊರಹೊಮ್ಮುವ ಪ್ರಕ್ರಿಯೆಯನ್ನು ಶಾಬ್ದನ ಗುಣ ಅಂತ ಹೇಳ್ತೀವಿ. ಹಾಗಾಗಿ ಶಾಬ್ದನವನ್ನು ಶಬ್ದವನ್ನು ಉಂಟು ಮಾಡ್ತವೆ. ಇವು ಶಾಬ್ದನವಲ್ಲ. ಇವುಗಳನ್ನು ಇವುಗಳಿಂದ ಯಾವುದೇ ರೀತಿ ಶಬ್ದ ಉತ್ಪತ್ತಿ ಆಗುವುದಿಲ್ಲ, ಶಾಬ್ದನವಲ್ಲ. ಅಲೋಹಗಳು ಸಾಮಾನ್ಯವಾಗಿ ಶಾಬ್ದನ ಅಲ್ಲ. ಇಷ್ಟು ಸಾಮಾನ್ಯವಾಗಿ ಲೋಹಗಳು ಮತ್ತು ಅಲೋಹಗಳ ನಡುವಣ ವ್ಯತ್ಯಾಸಗಳು. ಇನ್ನು ಲೋಹಗಳಿಗೆ ಉದಾಹರಣೆಯನ್ನು ಕೊಡೋದಾದರೆ ಕಬ್ಬಿಣ, ಅಲ್ಯೂಮಿನಿಯಂ ಉದಾಹರಣೆ ಕೊಡೋದಾದರೆ ನೀವು ನೋಡಿರುವಂಥವೇ ಕಬ್ಬಿಣ, ಅಲ್ಯೂಮಿನಿಯಂ, ತಾಮ್ರ ಇತ್ಯಾದಿ. ಇನ್ನು ಅಲೋಹಕ್ಕೆ ಉದಾಹರಣೆ ಕೊಡೋದಾದರೆ ಇದ್ದಿಲು, ಕಲ್ಲಿದ್ದಲು, ಗ್ರಾಫೈಟ್ ಇತ್ಯಾದಿ. ಇವೆಲ್ಲ ಅಲೋಹಗಳಿಗೆ ಉದಾಹರಣೆಗಳು. ಮಕ್ಕಳೇ, ಲೋಹಗಳು ಮತ್ತು ಅಲೋಹಗಳ ನಡುವಣ ವ್ಯತ್ಯಾಸ, ಭೌತ ವ್ಯತ್ಯಾಸಗಳನ್ನು ತಿಳಿಸಿ ಅಂತ ಹೇಳಿ ಒಂದು ಮೂರು ಮಾರ್ಕ್ಸ್ಗೆ ಅಥವಾ ಎರಡು ಅಂಕಗಳಿಗೆ ಯಾವುದಾದ್ರೂ ಎರಡು ಲಕ್ಷಣಗಳನ್ನು, ಎರಡು ವ್ಯತ್ಯಾಸಗಳನ್ನು ಅಥವಾ ಮೂರು ವ್ಯತ್ಯಾಸಗಳನ್ನು ಕೇಳಿ ಕೊಡಿ, ತಿಳಿಸಿ ಅಂತೇಳಿ ಕೇಳ್ಬೋದು. ಹೀಗೆ ಲೋಹಗಳಿಗೂ ಮತ್ತು ಅಲೋಹಗಳಿಗೂ ಇರ್ತಕ್ಕಂಥ ವ್ಯತ್ಯಾಸಗಳು ನೋಡಿ. ಇಲ್ಲಿ ತನ್ಯ ಮತ್ತು ಕುಟ್ಟೆ, ತನ್ಯವಲ್ಲ ಕುಟ್ಟೆಯವಲ್ಲ ಆಗಲೇ ನಾವು ಹೇಳುವಾಗ ಸಾಮಾನ್ಯವಾಗಿ ಲೋಹಗಳೆಲ್ಲವೂ ಕಠಿಣವಾಗಿರ್ತವೆ ಅಂತ ಹೇಳಿದ್ವಿ. ಸಾಮಾನ್ಯವಾಗಿ ಬಹಳಷ್ಟು ಲೋಹಗಳು ಕಠಿಣವಾಗಿರ್ತವೆ. ಕೆಲವು ಲೋಹಗಳಿದ್ದಾವೆ ಚಾಕುವಿನಿಂದ ಕತ್ತರಿಸಬಹುದು, ಅಷ್ಟು ಮೃದುವಾಗಿರ್ತಕ್ಕಂಥ ಲೋಹಗಳಿರ್ತವೆ. ಯಾವಪ್ಪ ಲೋಹಗಳು ಅಂತಂದರೆ ಸೋಡಿಯಂ ಮತ್ತು ಪೊಟ್ಯಾಷಿಯಂ. ಕೇಳಿರ್ಬೋದು ಮಕ್ಕಳ, ಕಳೆದ ತರಗತಿಯಲ್ಲಿ ಎಲ್ಲಾದರೂ ಚಾಕುವಿನಿಂದ ಕತ್ತರಿಸಿ ನೀರಿಗೆ ಹಾಕಿ ಆ ಪ್ರಯೋಗವನ್ನು ಮಾಡಿರ್ತಾರೆ. ಈ ಸೋಡಿಯಂ ಮತ್ತು ಪೊಟ್ಯಾಷಿಯಂನಂತಹ ಲೋಹಗಳು ಅತ್ಯಂತ ಮೃದುವಾಗಿರ್ತಕ್ಕಂತಹ ಲೋಹಗಳಾಗಿರ್ತವೆ. ಅತ್ಯಂತ ಮೃದುವಾಗಿರ್ತಕ್ಕಂಥ ಲೋಹಗಳು, ಇವುಗಳನ್ನು ಚಾಕುವಿನಿಂದ ಕತ್ತರಿಸಬಹುದು. ಇನ್ನು ಪಾದರಸ ಒಂದು ಲೋಹ ಇದೆ, ಇದು ಕೊಠಡಿಯ ತಾಪದಲ್ಲಿ ದ್ರವ ಸ್ಥಿತಿಯಲ್ಲಿರುತ್ತೆ. ಇನ್ನೊಂದು ಹೇಳ್ಬೋದು ಮಕ್ಕಳ, ಲೋಹಗಳು ಮತ್ತು ಅಲೋಹಗಳ ವ್ಯತ್ಯಾಸದಲ್ಲಿ ಸಾಮಾನ್ಯವಾಗಿ ಲೋಹಗಳೆಲ್ಲವೂ ಕೊಠಡಿಯ ತಾಪದಲ್ಲಿ ಘನ ಸ್ಥಿತಿಯಲ್ಲಿರ್ತವೆ. ಆದರೆ ಅಲೋಹಗಳು ಘನ, ದ್ರವ ಮತ್ತು ಅನಿಲ ಸ್ಥಿತಿಯಲ್ಲಿರ್ತವೆ. ಈ ಪಾದರಸ ಮತ್ತು ಗ್ಯಾಲಿಯಂ ಎರಡನ್ನು ಬಿಟ್ಟು ಉಳಿದಿರ್ತಕ್ಕಂಥ ಎಲ್ಲ ಲೋಹಗಳು ಘನ ಸ್ಥಿತಿಯಲ್ಲಿರ್ತವೆ. ಆದರೆ ಇವು ಬೇರೆಲ್ಲ ಘನ ಸ್ಥಿತಿಯಲ್ಲಿ ಇರ್ತವೆ. ಇಷ್ಟು ನಾವು ಲೋಹಗಳಿಗೂ ಮತ್ತು ಅಲೋಹಗಳಿಗೂ ಇರ್ತಕ್ಕಂತಹ ಭೌತ ಗುಣಗಳು, ಭೌತ ವ್ಯತ್ಯಾಸಗಳು. ಇನ್ನು ರಾಸಾಯನಿಕ ಗುಣಗಳನ್ನು ನೋಡೋದಾದರೆ ರಾಸಾಯನಿಕ ಗುಣಗಳನ್ನು ನೋಡೋದಾದರೆ ಮೊದಲನೇದಾಗಿ ಗಾಳಿಯೊಂದಿಗೆ ವರ್ತನೆ. ಲೋಹಗಳು ಗಾಳಿಯೊಂದಿಗೆ ವರ್ತನೆ. ನೋಡಿ, ಸಾಮಾನ್ಯವಾಗಿ ಲೋಹಗಳು ತುಂಬ ಕ್ರಿಯಾಶೀಲವಾಗಿರ್ತಕ್ಕಂತಹ ವಸ್ತುಗಳು, ತುಂಬ ಕ್ರಿಯಾಶೀಲ ಗುಣವನ್ನು ಹೊಂದಿರೋದ್ರಿಂದ ಲೋಹಗಳು ವಾತಾವರಣದಲ್ಲಿರ್ತಕ್ಕಂತಹ ಗಾಳಿಯೊಂದಿಗೆ, ನೀರಿನೊಂದಿಗೆ, ತೇವಾಂಶದೊಂದಿಗೆ ಹೀಗೆಲ್ಲ ವರ್ತಿಸ್ತವೆ. ಅದರಲ್ಲಿ ನಾವು ಮೊದಲನೇದಾಗಿ ಗಾಳಿಯೊಂದಿಗೆ ವರ್ತನೆಯನ್ನು ತಿಳಿಯೋದಾದರೆ, ಕಳೆದ ತರಗತಿಯಲ್ಲಿ ಎಲ್ಲಾದರೂ ಏಳನೇ ತರಗತಿಯಲ್ಲಿ ಒಂದು ಮೆಗ್ನೀಷಿಯಂ ತಂತಿಯನ್ನು ಉರಿಸೋದನ್ನು ನೋಡಿರ್ತೀವಿ. ಮೆಗ್ನೀಷಿಯಂ ತಂತಿ ಉರಿಯುತ್ತೆ. ಉರಿಸಿದಾಗ ಪ್ರಕಾಶಮಾನವಾದ ಬೆಳಕಿನೊಂದಿಗೆ ಉರಿಯುತ್ತೆ. ಎಲ್ಲಿ ಎಲ್ಲಿ ಯಾಕೆ ಉರಿಯುತ್ತಪ್ಪ ಅಂದರೆ, ಪ್ರಕಾಶಮಾನವಾದ ಬೆಳಕಿನೊಂದಿಗೆ ಗಾಳಿಯಲ್ಲಿರ್ತಕ್ಕಂಥ ಆಮ್ಲಜನಕವನ್ನು ಬಳಸಿಕೊಂಡು ಪ್ರಕಾಶಮಾನವಾದ ಬೆಳಕಿನೊಂದಿಗೆ ಉರಿಯುತ್ತೆ. ಈಗ ಪ್ರಕಾಶಮಾನವಾದ ಬೆಳಕಿನೊಂದಿಗೆ ಉರಿದಾಗ ಮೆಗ್ನೀಷಿಯಂ ಆಕ್ಸೈಡನ್ನು ಕೊಡುತ್ತೆ. ಅದರ ರಾಸಾಯನಿಕ ಸಮೀಕರಣವನ್ನು ನಾವು ಬರೆಯೋದಾದರೆ, ಮೆಗ್ನೀಷಿಯಂ ಗಾಳಿಯಲ್ಲಿ ಆಮ್ಲಜನಕ ಗಾಳಿಯಲ್ಲಿ ಉರಿದು ಮೆಗ್ನೀಷಿಯಂ ಆಕ್ಸೈಡನ್ನು ಕೊಡುತ್ತದೆ. ಮೆಗ್ನೀಷಿಯಂ ಪ್ಲಸ್ ಗಾಳಿ ಅಥವಾ ಆಮ್ಲಜನಕ ಮೆಗ್ನೀಷಿಯಂ ಆಕ್ಸೈಡ್ ಆಕ್ಸೈಡನ್ನು ಕೊಡುತ್ತೆ. ಸಾಮಾನ್ಯವಾಗಿ ಯಾವುದೇ ಲೋಹವನ್ನು ಗಾಳಿಯಲ್ಲೇ ಉರಿಸಿದಾಗ ಆಯಾ ಲೋಹದ ಆಕ್ಸೈಡನ್ನು ಕೊಡೋದ್ರ ಜೊತೆಗೆ ಬೇರೆ ಉತ್ಪನ್ನಗಳನ್ನು ಕೊಡ್ತವೆ. ಆಯಾ ಲೋಹದ ಆಕ್ಸೈಡ್ ಅಂತೂ ಬಂದೇ ಬರುತ್ತೆ. ಇಲ್ಲಿ ಮೆಗ್ನೀಷಿಯಂ ತಂತಿಯನ್ನು ಆಮ್ಲಜನಕದಲ್ಲಿ ಉರಿಸಿದಾಗ ಮೆಗ್ನೀಷಿಯಂ ಆಕ್ಸೈಡ್ ಉತ್ಪತ್ತಿ ಆಗಿದೆ.
ಇಲ್ಲಿ ಸಮೀಕರಣವನ್ನು ಸರಿದೂಗಿಸಬೇಕು. ಒಂದು ಮೆಗ್ನೀಷಿಯಂ ಇದೆ, ಇಲ್ಲಿ ಒಂದು ಮೆಗ್ನೀಷಿಯಂ ಇದೆ, ಇಲ್ಲಿ ಎರಡು ಆಮ್ಲಜನಕಗಳಿದ್ದಾವೆ. ಹಾಗಾಗಿ ನಾವು ಇಲ್ಲಿ ಮುಂದೆ ಎರಡು ಹಾಕ್ತೀವಿ, ಯಾಕೆ ಮಧ್ಯದಲ್ಲಿ ಆ ಸಂಖ್ಯೆಗಳನ್ನು ಹಾಕಲಿಕ್ಕೆ ಬರೋದಿಲ್ಲ. ನಾವು ಕಳೆದ ತರಗತಿಯಲ್ಲೆಲ್ಲ ರಾಸಾಯನಿಕ ಸಮೀಕರಣಗಳನ್ನು ಸರಿದೂಗಿಸೋದನ್ನು ಎಲ್ಲ ಓದಿರೋದ್ರಲ್ಲಿ ಆಗ ಮಧ್ಯದಲ್ಲಿ ನಾವು ಸಂಖ್ಯೆಯನ್ನು ಹಾಕ್ಲಿಕ್ಕೆ ಬರಲ್ಲ. ಏನು ಹಾಕಿದ್ರು ಮುಂದೆನೇ ಸಂಖ್ಯೆಗಳನ್ನ ಹಾಕಬೇಕು. ಇಲ್ಲಿ ಎರಡು ಮೆಗ್ನೀಷಿಯಂ ಅದು ಇಲ್ಲಿ ಒಂದಿದೆ, ಹಾಗಾಗಿ ಎರಡಾಯಿತು. ಒಮ್ಮೆ ನಾವು ಲೆಕ್ಕ ಹಾಕಿ ನೋಡೋದಾದ್ರೆ ಎರಡು ಮೆಗ್ನೀಷಿಯಂ, ಎರಡು ಆಮ್ಲಜನಕ, ಎರಡು ಮೆಗ್ನೀಷಿಯಂ ಪ್ಲಸ್ ಎರಡು ಆಮ್ಲಜನಕ, ಈ ಕಡೆನೂ ನಾಲ್ಕು, ಈ ಕಡೆನೂ ನಾಲ್ಕು, ಪ್ರತಿವರ್ತಕಗಳು ನಾಲ್ಕು, ಉತ್ಪನ್ನಗಳು ನಾಲ್ಕಾಯಿತು. ಹಾಗಾಗಿ ಈ ಸಮೀಕರಣ ಏನಾಗಿದೆ? ಸರಿದೂಗಿದೆ. ಹೀಗೆ ಮೆಗ್ನೀಷಿಯಂ ಆಮ್ಲ ಆಮ್ಲಜನಕದೊಂದಿಗೆ ವರ್ತಿಸಿ ಮೆಗ್ನೀಷಿಯಂ ಆಕ್ಸೈಡ್ ಅನ್ನ ಕೊಡುತ್ತೆ. ಕಬ್ಬಿಣ ನೋಡಿ, ಕಬ್ಬಿಣ ಹೊಳೆಯುತ್ತೆ ಅಂತ ಹೇಳಿದ್ವಿ. ಆ ಹೊಳೆಯುತ್ತಿರುವಂತಹ ಕಬ್ಬಿಣವನ್ನ ತೇವಾಂಶಯುತವಾಗಿರ್ತಕ್ಕಂತಹ ವಾತಾವರಣದಲ್ಲಿ ಇಟ್ಟಾಗ ಏನಾಗುತ್ತದು? ತುಕ್ಕು ಹಿಡಿಯುತ್ತೆ. ಕಬ್ಬಿಣ ತೇವಾಂಶಯುತವಾಗಿರ್ತಕ್ಕಂತಹ ಗಾಳಿ ಅಂದರೆ ನೀರಿನೊಂದಿಗೆ, ಕಬ್ಬಿಣ ತೇವಾಂಶಯುತವಾಗಿರ್ತಕ್ಕಂತಹ ನೀರಿನೊಂದಿಗೆ ವರ್ತಿಸುವಂತೆ ಮಾಡಿದಾಗ ಏನಾಗುತ್ತೆ? ಕಬ್ಬಿಣದ ಜಲೀಯ ಆಕ್ಸೈಡ್ ಉತ್ಪತ್ತಿಯಾಗುತ್ತೆ. F E two O three two S two O, ಇದು ಕಬ್ಬಿಣದ ಜಲೀಯ ಆಕ್ಸೈಡ್. ಇದನ್ನೇ ನಾವೆಂತ ಕರಿತೀವಿ? ತುಕ್ಕು ಅಂತ ಹೇಳ್ತೀವಿ. ಕಬ್ಬಿಣದ ಜಲೀಯ ಆಕ್ಸೈಡ್. ಕಬ್ಬಿಣ ತೇವಾಂಶಯುತವಾಗಿರ್ತಕ್ಕಂತಹ ಗಾಳಿಯೊಂದಿಗೆ ವರ್ತಿಸಿದಾಗ ಕಬ್ಬಿಣದ ಜಲೀಯ ಆಕ್ಸೈಡ್ ಉತ್ಪತ್ತಿಯಾಗುತ್ತದೆ. ಇದೇ ನಾವೆಂತ ಕರಿತೀವಿ? ತುಕ್ಕು. ಕಬ್ಬಿಣ ಪ್ಲಸ್ ಆಮ್ಲಜನಕ ಪ್ಲಸ್ ನೀರು, ಕಬ್ಬಿಣದ ಇಲ್ಲಿ ಕಬ್ಬಿಣ ಆಮ್ಲಜನಕದೊಂದಿಗೆ ವರ್ತಿಸಿ ತೇವಾಂಶಯುತವಾಗಿರ್ತಕ್ಕಂಥ ಆಮ್ಲಜನಕದೊಂದಿಗೆ ಕಬ್ಬಿಣದ ಜಲೀಯ ಆಕ್ಸೈಡ್ ಅನ್ನ ಕೊಡುತ್ತೆ. ಕಬ್ಬಿಣ ಇಲ್ಲೊಂದಿದೆ, ಇಲ್ಲಿ ಎರಡಿದೆ, ಎರಡು ಹಾಕಿದ್ವಿ. ಆಮ್ಲಜನಕವನ್ನು ಸರಿದೂಗ್ಸಕ್ಕೆ ಹೋದ್ರೆ ಇಲ್ಲಿ ಎರಡು ಒಂದು ಮೂರು ಇದೆ, ಇಲ್ಲಿ ಮೂರು ಎರಡು ನಾಲ್ಕು ಐದಿದೆ. ಹಾಗೆ ಇಲ್ಲಿ ಎರಡು ಹಾಕಿದ್ವಿ. ಎರಡು ಹಾಕಿದ್ರಿಂದ ಎರಡೆರಡು ನಾಲ್ಕು ಒಂದು ಐದು ಆಯಿತು. ನೀರು ಜಲಜನಕ ನಾಲ್ಕಿದೆ, ಇಲ್ಲಿ ಎರಡು ಹಾಕಿದ್ವಿ. ಎರಡು ಹಾಕಿದ್ರಿಂದ ಎರಡೆರಡು ನಾಲ್ಕು ಆಯಿತು, ಜಲಜನಕ ಸರಿ ಹೋಯಿತು. ಕಬ್ಬಿಣ ಎರಡಿತ್ತು, ಇಲ್ಲಿ ಎರಡಿದೆ. ಆಮ್ಲಜನಕ ಎರಡು ಎರಡು ನಾಲ್ಕಿದೆ, ಇಲ್ಲಿ ಮೂರು ಎರಡು ಐದಿದೆ. ಹಾಗಾಗಿ ಆಮ್ಲಜನಕದ ಸಂಖ್ಯೆಯನ್ನು ಜಾಸ್ತಿ ಮಾಡಿದ್ರೆ ಮೂರೆರಡು ಆರು ಎರಡು ಎಂಟಾಯಿತು. ಇಲ್ಲಿ ಎಂಟಾಗಿದ್ದರಿಂದ ಮೂರು, ಇಲ್ಲಿ ಎರಡು ಹಾಕೋಣ, ಮೂರೆರಡೇ ಆರು, ಆರು ಎರಡು ಎಂಟಾಯಿತು. ಕಬ್ಬಿಣದ ಸಂಖ್ಯೆಯನ್ನು ಜಾಸ್ತಿ ಮಾಡೋಣ, ಏನಾಗುತ್ತೆ? ಆಗ ಈ ಸಮೀಕರಣ ಏನಾಗಿದೆ? ಸರಿದೂಗಿದೆ. ನೋಡಿ ಮಕ್ಕಳೇ, ಕಬ್ಬಿಣ ಆಮ್ಲಜನಕದೊಂದಿಗೆ ವರ್ತಿಸಿ ತೇವಾಂಶಿತವಾಗಿರ್ತಕ್ಕಂತಹ ಗಾಳಿಯೊಂದಿಗೆ ವರ್ತಿಸಿ ಕಬ್ಬಿಣದ ಆಕ್ಸೈಡನ್ನು ತುಕ್ಕನ್ನು ಉತ್ಪತ್ತಿ ಮಾಡುತ್ತೆ. ಅಲ್ಲಿ ಆ ತುಕ್ಕು ಅಂತಕ್ಕಂಥದ್ದು ಆಮ್ಲೀಯನೋ ಅಥವಾ ಪ್ರತ್ಯಾಮ್ಲೀಯನೋ, ಇಲ್ಲಿ ಬಂದಿರತಕ್ಕಂಥ ಮೆಗ್ನೀಷಿಯಂ ಆಕ್ಸೈಡು ಆಮ್ಲೀಯನೋ ಪ್ರತ್ಯಾಮ್ಲೀಯನೋ ಅಂತೇಳಿ ನಾವು ಗೊತ್ತಿಳಿಯೋದಾದರೆ ಏನು ಮಾಡಬೇಕಪ್ಪ ಅಂತಂದರೆ, ಅಲ್ಲಿ ಆ ಬಂದಿರತಕ್ಕಂತಹ ಆ ತುಕ್ಕಿನ ತುಕ್ಕನ್ನು ನೀರಿನಲ್ಲಿ ವಿಲೀನಗೊಳಿಸಿ ನೀರಿನಲ್ಲಿ ವಿಲೀನಗೊಳಿಸಿ ಅದನ್ನು ಲಿಟ್ಮಸ್ ಕಾಗದದ ಪರೀಕ್ಷೆಗೆ ಒಳಪಡಿಸಬೇಕು. ಲಿಟ್ಮಸ್ ಕಾಗದದ ಪರೀಕ್ಷೆಗೆ ಒಳಪಡಿಸಿದಾಗ ಕೆಂಪು ಲಿಟ್ಮಸ್ ನೀಲಿ ಲಿಟ್ಮಸ್ ಆಗಿ ಪರಿವರ್ತನೆ ಹೊಂದುತ್ತೆ. ಕೆಂಪು ಲಿಟ್ಮಸ್ ನೀಲಿ ಲಿಟ್ಮಸ್ ಆಗಿ ಪರಿವರ್ತನೆ ಹೊಂದಿದರೆ ಸಾಮಾನ್ಯವಾಗಿ ಅದು ಪ್ರತ್ಯಾಮ್ಲೀಯ ಅಂತೇಳಿ. ಹಾಗಾಗಿ ಲೋಹೀಯ ಆಕ್ಸೈಡುಗಳೆಲ್ಲವೂ ಸಾಮಾನ್ಯವಾಗಿ ಪ್ರತ್ಯಾಮ್ಲೀಯ ಆಕ್ಸೈಡ್ಗಳಾಗಿರ್ತವೆ. ಹೀಗೆ ಇದೇ ರೀತಿ ತಾಮ್ರವನ್ನು ಗಾಳಿಗೆ ತೆರೆದಿಟ್ಟರೆ ಅದು ಒಂದು ಸ್ವಲ್ಪ ದಿವಸದಲ್ಲಿ ಮಸುಕಾಗುತ್ತೆ. ಇನ್ನೊಂದು ಸ್ವಲ್ಪ ದಿವಸ ಬಿಟ್ಟಾಗ ಕಪ್ಪು ಬಣ್ಣಕ್ಕೆ ತಿರುಗುತ್ತೆ. ತಾಮ್ರ ಗಾಳಿಯೊಂದಿಗೆ ವರ್ತಿಸಿ ಅಥವಾ ಆಮ್ಲಜನಕದೊಂದಿಗೆ ವರ್ತಿಸಿ ತಾಮ್ರದ ಆಕ್ಸೈಡನ್ನು ಉತ್ಪತ್ತಿ ಮಾಡುತ್ತೆ. ಹಾಗೆಯೇ ಇನ್ನಷ್ಟು ದಿವಸ ವರ್ತಿಸಿದಾಗ ಏನಾಗುತ್ತೆ? ತಾಮ್ರ ಗಾಳಿಯಲ್ಲಿರ್ತಕ್ಕಂತಹ ಇಂಗಾಲ ಡೈಆಕ್ಸೈಡ್ನೊಂದಿಗೆ ವರ್ತಿಸಿ ತಾಮ್ರದ ಕಾರ್ಬೋನೇಟ್ ಆಗಿ ಪರಿವರ್ತನೆಯನ್ನು ಹೊಂದುತ್ತೆ. C U plus S two O C O two plus O two. ಅವಾಗ ಏನಾಗುತ್ತೆ? ತಾಮ್ರದ ಹೈಡ್ರಾಕ್ಸೈಡ್ ಮತ್ತು ತಾಮ್ರದ ಕಾರ್ಬೋನೇಟ್ಗಳು ಉತ್ಪತ್ತಿ ಆಗ್ತವೆ. ಹಾಗೇನೆ ಅದಕ್ಕೆ ನಾವು ಹುಣಸೆ ಹುಳಿ ಅಥವಾ ಅದನ್ನ ಹಾಕಿ ತಾಮ್ರವನ್ನು ತಿಕ್ಕಿದಾಗ ಪ್ರಾರಂಭಿಕವಾಗಿ ಪಳ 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 ಹೊಳೆಯುತ್ತಾ ಇರುತ್ತೆ. ಕಾರಣ ಇಷ್ಟೇ, ಆ ಮೇಲ್ಪದರದಲ್ಲಿರ್ತಕ್ಕಂಥ ಆಕ್ಸೈಡ್ ಪದರ ಅಥವಾ ಕಾರ್ಬೋನೇಟ್ ಪದರ ಏನಾಗಿರುತ್ತೆ? ಕೊಚ್ಚಿಕೊಂಡು ಹೋಗಿರುತ್ತೆ. ನಂತರದಲ್ಲಿ ಏನಾಗುತ್ತೆ? ಮತ್ತೆ ಗಾಳಿಗೆ ತೆರೆದಿಟ್ಟಾಗ ಅದು ಗಾಳಿಯೊಂದಿಗೆ ವರ್ತಿಸಿ ಮತ್ತೆ ಆಕ್ಸೈಡ್ನ ಪದರ ಅಥವಾ ಕಾರ್ಬೋನೇಟ್ ಪದರ ಉಂಟಾಗುತ್ತೆ. ಹೀಗೆ ಲೋಹಗಳು ಗಾಳಿಯಲ್ಲಿ ಉರಿಸಿದಾಗ ಅಥವಾ ಗಾಳಿಯೊಂದಿಗೆ ವರ್ತಿಸಿದಾಗ ಆಯಾ ಲೋಹದ ಆಕ್ಸೈಡ್ಗಳನ್ನು ಕೊಡ್ತವೆ ಅನ್ನುವಂಥ ಅಂಶಗಳನ್ನು ತಿಳ್ಕೊಂಡ್ವಿ ಮಕ್ಕಳೇ. ಮುಂದಿನ ತರಗತಿಯಲ್ಲಿ ಲೋಹಗಳೊಂದಿಗೆ ಆಮ್ಲಗಳ ವರ್ತನೆಯನ್ನು ತಿಳಿದುಕೊಳ್ಳೋಣ. ಧನ್ಯವಾದಗಳು.